ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಹೇಮಂತ್ ಎಸ್ ಕರ್ಜಗಿ, ಕನ್ನಡ ಉಪನ್ಯಾಸಕರು ಧಾರವಾಡದಿಂದ. So welcome to Hemanth Kannadiga YouTube channel. So ತಾವೆಲ್ಲರೂ ಕೂಡ ಈಗಾಗಲೇ ಟಿ ಇ ಟಿ ಪರೀಕ್ಷೆಗಳಿಗೆ ಬಕಪಕ್ಷಿಯಂತೆ ಕಾಯ್ತಾ ಇದ್ರಿ. ಸೊ ಪರೀಕ್ಷೆಗೆ ಡೇಟ್ ನಿಗದಿಪಡಿಸಲಾಗಿತ್ತು ಡಿಸೆಂಬರ್ ಏಳನೇ ತಾರೀಕು ಅಂತ ಹೇಳಿ. ಸೊ ನಾಳೆ ಬಿಟ್ಟು ನಾಡಿದ್ದು ಡಿಸೆಂಬರ್ ಏಳನೇ ತಾರೀಕು ತಾವೆಲ್ಲ ಪರೀಕ್ಷೆ ಬರಲಿಕ್ಕೆ ತಯಾರಾಗಿದ್ದೀರಿ, ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ. So welcome to Hemanth Kannadiga YouTube channel. So ನಾನು ನಿಮ್ಮ ಹೇಮಂತ್ ಎಸ್ ಕರ್ಜಗಿ. ಸೊ ಪ್ರತಿನಿತ್ಯ ರಾಜ್ಯದಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸದುಪಯೋಗ ಆಗ್ಲಿ ಅನ್ನುವಂಥ ಕಾರಣಕ್ಕೆ ಹೇಮಂತ್ ಕನ್ನಡಿಗ ಅನ್ನುವಂಥ ಯೂಟ್ಯೂಬ್ ಚಾನಲ್ ಅಲ್ಲಿ ಸೊ ಸಾಕಷ್ಟು ವಿಷಯಗಳನ್ನ ಚರ್ಚೆ ಮಾಡಿದ್ವಿ. ಈಗ ಅದರ ಮುಂದುವರಿದ ಭಾಗವಾಗಿ ಸೊ ಏಳನೇ ತಾರೀಕು ತಾವೆಲ್ಲರೂ ಕೂಡ ಎಕ್ಸಾಮ್ ಅನ್ನ ಬರಲಿಕ್ಕೆ ತಯಾರಿ ಮಾಡಿದಿರಿ. ಹಾಲ್ ಟಿಕೆಟ್ ಸುಮಾರು ಜನಕ್ಕೆ ಪ್ರಾಬ್ಲಮ್ ಆಗಿತ್ತು, ಸಾಕಷ್ಟು ಜನರಿಗೆ ಹಾಲ್ ಟಿಕೆಟ್ ಅನ್ನು ನಾವು ತೆಗೆದುಕೊಟ್ಟಿದ್ದೀವಿ. ಜೊತೆಗೆ ಸೊ ಈಗ ಈಗ ಪರೀಕ್ಷಾ ಹಾಲ್ಗೆ ತಾವು ಏನ್ ತೆಗೆದುಕೊಂಡು ಹೋಗಬೇಕು, ಏನ್ ತೆಗೆದುಕೊಂಡು ಹೋಗಬಾರದು ಅನ್ನುವಂತಹ ನಿಯಮಗಳ ಕುರಿತಾಗಿ ಇವತ್ತಿನ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಪರೀಕ್ಷಾ ಹಾಲ್ಗೆ ಏನೇನ್ ತೆಗೆದುಕೊಂಡು ಹೋಗಬೇಕು, ಏನ್ ಬೇಕು ಏನ್ ಬೇಡ, ಈ ವಿಡಿಯೋ ನೋಡ್ರಿ. ನಾವ್ ಹೇಳಿದ್ದ ಮಾಡಿಲ್ಲ ಅಂದ್ರೆ ನಿಮ್ಮ ಹಣೆ ಬರ, ನಾವೇನು ಮಾಡಕ್ ಆಗಲ್ಲ. ಸೊ ಹಾಲ್ ಟಿಕೆಟ್ ಅಲ್ಲಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ, ಏನಂತ? ಸೊ ಪ್ರವೇಶ ಪತ್ರ ಇಲ್ಲದೆ ಅಭ್ಯರ್ಥಿಗಳನ್ನ ಕೊಠಡಿಗೆ ಕರೆದುಕೊಳ್ಳುವುದಿಲ್ಲ, ಇದು ಕಂಪಲ್ಸರಿ. ಆಮೇಲೆ ಡ್ರೆಸ್ ಕೋಡ್ ಬಗ್ಗೆ ಇದರಲ್ಲಿ ಮಾಹಿತಿ ಇಲ್ಲ, ನೆನಪಿಟ್ಟುಕೊಳ್ಳಿ. ಹೆಣ್ಮಕ್ಳಿಗೆ ತಾಳಿ ಮತ್ತು ಕಾಲು ಉಂಗುರ ಬಿಟ್ಟು ಯಾವುದೇ ರೀತಿಯ ಆಭರಣಗಳನ್ನ ಬಿಡಲ್ಲ. ಸೊ ನಾನು ಕೈಯ ಕಡಗ ಹಾಕೊಂಡೇನ್ರಿ, ಒಲೆ ಹಾಕೊಂಡೇನ್ರಿ, ಮತ್ತೊಂದ್ರಿ, ಏನನ್ನೂ ಬಿಡಲ್ಲ. ಫುಲ್ ಸ್ಲೀವ್ ಶರ್ಟ್ ಹೆಣ್ಮಕ್ಳಿಗೂ ಕೂಡ ಬಿಡಲ್ಲ, ಗಂಡು ಮಕ್ಕಳಿಗೂ ಕೂಡ ಬಿಡಲ್ಲ. ಹಾಲ್ ಟಿಕೆಟ್ನಾಗ ಇಲ್ಲದೆ ಇದ್ರು ಕೂಡ ತಾವು ಗೌರವದಿಂದ ಪ್ರೀತಿಯಿಂದ ಈ ಹಿಂದಿನ ಎಕ್ಸಾಮ್ಗೆ ಏನು ನಿಯಮಗಳಿತ್ತೋ ಅದೇ ನಿಯಮಗಳೇ ಇರ್ತದೆ. ಸರಿಯಾದಂತಹ ಡ್ರೆಸ್ ಕೋಡ್ ಅನ್ನ ಹಾಕೊಂಡು ಹೋಗೋದು ಬಹಳ ಉತ್ತಮ. ಹೋಗಿ ಆಮೇಲೆ ಅಲ್ಲಿ ಎಕ್ಸಾಮ್ ಸೆಂಟರ್ನಾಗ ಅವ್ರ ಜೊತೆ ಜಗಳ ಮಾಡ್ಕೊಂಡು ನಿಮ್ಮ ಮೂಡನ್ನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಪರೀಕ್ಷೆ ನಮಗೆ ಇಂಪಾರ್ಟೆಂಟು, ಎಕ್ಸಾಮ್ ಸೆಂಟರ್ ಅವ್ರಿಗೆಲ್ಲ. ಫ್ರೀ ಆಗಿರುವಂತಹ ಡ್ರೆಸ್ ಇರಬೇಕು, ಯಾವುದೇ ರೀತಿ ಜೀನ್ಸ್ ಪ್ಯಾಂಟ್ ಗೀನ್ಸ್ ಪ್ಯಾಂಟ್ ಹಾಕೊಂಡು ಹೋಗಂಗಿಲ್ಲ. ಹೆಣ್ಮಕ್ಳು ಸೀರೆ ಹಾಕೊಂಡು ಹೋಗ್ಬೋದು. ಜೊತೆಗೆ ಸೊ ನೀವು ಫ್ರೀ ಆಗಿರುವಂತಹ ಡ್ರೆಸ್ ಹಾಕೊಂಡು ಹೋಗ್ಬೇಕು. ಓಲೆ, ಜುಮ್ಕೆ, ಬಂಗಾರ ಮತ್ತೊಂದು ಮಗದೊಂದು ಎಲ್ಲವನ್ನು ಮನೇಲೇ ಇಟ್ಟು ಹೋಗ್ರಿ, ಬಹಳ ಒಳ್ಳೇದು. ಫಸ್ಟ್ ಥಿಂಗ್ ಹಾಲ್ ಟಿಕೆಟ್ ಅನ್ನ ತೆಗೆದುಕೊಂಡು ಹೋಗ್ಬೇಕು, that is compulsory. ಎಲ್ಲಾ ಅಭ್ಯರ್ಥಿಗಳು ಫ್ರಿಸ್ಕಿಂಗ್ ಅನ್ನ ಮಾಡ್ತಾರೆ, ಡಿಜಿಟಲ್ ಬೆರಳನ್ನು ಬೆರಳಚ್ಚನ್ನ ದಾಖಲಿಸ್ತಾರೆ, ಫೇಸ್ ಐಡೆಂಟಿಫಿಕೇಶನ್ ಅನ್ನ ಮಾಡ್ಲಿಕ್ಕೆ ಒಂದು ಸಾಧನದ ವ್ಯವಸ್ಥೆ ಮಾಡಿದ್ದಾರೆ. ಎರಡು ಗಂಟೆ ಮುಂಚಿತವಾಗಿ ಪರೀಕ್ಷಾ ಸೆಂಟರ್ಗೆ ಬರಬೇಕು ಅನ್ನುವಂಥ ನಿಯಮವನ್ನು ಬಹಳ ಸ್ಪಷ್ಟವಾಗಿ ಕೊಟ್ಟಾರ. ಜೊತೆ ಜೊತೆಗೆ ನಿಮ್ಮಲ್ಲಿರುವಂತಹ ಯಾವುದಾದ್ರೂ ಒಂದು so original I D card, PAN card, Aadhaar card, government employee driving licence ಮತ್ತೊಂದು ಏನೇ ಇದ್ರೂ ಕೂಡ ತೆಗೆದುಕೊಂಡು ಬರಬೇಕು ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ. ನೆನಪಿಟ್ಟುಕೊಳ್ಳಿ, ಮೆಹಂದಿ ಹಚ್ಕೊಂಡೆ, ಲಿಪ್ಸ್ಟಿಕ್ ಹಚ್ಕೊಂಡೆ, ಮತ್ತೊಂದು ಮತ್ತೊಂದು ಮಾಡಿ ಏನಾದ್ರು ಹೆಚ್ಚು ಕಡಿಮೆ ಆಗಿ ಸೊ ಪರೀಕ್ಷೆಯನ್ನ ಫ್ರಿಸ್ಕಿಂಗ್ ಅನ್ನ ಮಾಡೋ ಸಂದರ್ಭದಲ್ಲಿ ನಿಮ್ಮ ಐಡೆಂಟಿಫಿಕೇಶನ್ ಆಗ್ಲಿಲ್ಲ ಅಂದ್ರೆ ನಿಮ್ಮನ್ನ ಪರೀಕ್ಷೆಯ ಹಾಲಿಗೆ ಕಳಿಸಲ್ಲ. ಅದಕ್ಕೋಸ್ಕರವಾಗಿ ಸ್ವಲ್ಪ ಮುಖವನ್ನ ಮೇಕಪ್ ಪಿಕಪ್ ಮಾಡ್ಕೊಳ್ಳೋದ್ರೆ ಶುದ್ಧ ಇಟ್ಕೊಂಡು ಹೋಗ್ರಿ. ಕೈಗೆ ನೈಲ್ ಪಾಲಿಸು ಮದರಂಗಿ ಇದ್ರೆ ಹಾಕೊಂಡ್ರೆ ಕ್ಲೀನಾಗಿ ತೊಳ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ಕೊಳ್ಳಿ. ಹಾಲ್ ಟಿಕೆಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಯಾವ್ದಾದ್ರು ಒರಿಜಿನಲ್ I D card ಅನ್ನ ಕಂಪಲ್ಸರಿ ತೆಗೆದುಕೊಂಡು ಹೋಗಬೇಕು. ಅಭ್ಯರ್ಥಿಗಳು ಕೈ ಬೆರಳುಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಳೇಬೇಕು. ಜೊತೆಗೆ ಮೆಹಂದಿ, ಪಾಲಿಶ್ ಇತ್ಯಾದಿಗಳನ್ನ ಹಾಕೊಂಡ್ರೆ ಸ್ಕ್ಯಾನ್ ಆಗಿಲ್ಲ ಅಂದ್ರೆ ಎಕ್ಸಾಮ್ ಹಾಲಿಗೆ ಬಿಡಲ್ಲ ಅಂತ ಕೊಟ್ಟಿದ್ದಾನೆ. ಬೆಳಗಿನ ಪೇಪರ್ ಬರೆಯುವಂತವ್ರು ಒಂಬತ್ತು ಗಂಟೆ ಮೂವತ್ತು ನಿಮಿಷದ ಒಳಗಡೆ ಫ್ರಿಸ್ಕಿಂಗ್ ಮಾಡ್ಕೋಬೇಕು. ಮಧ್ಯಾಹ್ನ ಪೇಪರ್ಗೆ ಬರುವಂತವ್ರು ಎರಡು ಗಂಟೆ ಒಳಗಡೆ ಫ್ರಿಸ್ಕಿಂಗ್ ಮಾಡ್ಕೋಬೇಕು ಅನ್ನುವಂಥ ನಿಯಮ ಐತೆ. ಒ ಎಂ ಆರ್ ಉತ್ತರ ಪತ್ರಿಕೆಗಳನ್ನ ನೀಲಿ ಅಥವಾ ಕಪ್ಪು ಬಣ್ಣದ ಜೆಲ್ ಪೆನ್ ಅನ್ನ ಹೊರತುಪಡಿಸಿ ಬಾಲ್ ಪೆನ್ ಅನ್ನ ಬಳಸಿ ನೀವು ಎಕ್ಸಾಮ್ ಬರೀಬೇಕು ಅನ್ನುವಂತಹ ನಿಯಮವನ್ನು ಕೊಟ್ಟಾರ. ನಿಮ್ಮ ಪ್ರಶ್ನೆ ಪತ್ರಿಕೆ ಮತ್ತು ಒ ಎಂ ಆರ್ ಉತ್ತರ ಪತ್ರಿಕೆ ಸಂಖ್ಯೆ ಒಂದೇ ಆಗಿರೋದನ್ನ ಖಚಿತಪಡಿಸಿಕೊಂಡು ಆಮೇಲೆ ನೀವು ಫಿಲ್ಅಪ್ ಮಾಡೋದನ್ನ ಕಲೀರಿ. ಯಾವುದೇ ರೀತಿ ಡಿಫ್ರೆನ್ಸ್ ಇತ್ತಂದ್ರೆ ಕೊಠಡಿ ಮೇಲ್ವಿಚಾರಕರ ಗಮನಕ್ಕೆ ತರ್ರಿ ಅನ್ನುವಂಥ ಮಾತನ್ನ ಕೊಟ್ಟಿದ್ದಾರೆ. Question paper series, O M R series ಎರಡೂ ಕೂಡ ಒಂದೇ ಆಗಿರ್ತದೆ. ನಿಯಮವನ್ನ ಸರಿಯಾಗಿ ಓದ್ಕೊಳ್ಳಿ. ಉತ್ತರಿಸುವ ಮೊದಲು serial number O M R serial number ಹನ್ನೊಂದರ ಅಂಕಣದಲ್ಲಿ ನಿಮ್ಮ ಅರ್ಜಿ ಸಂಖ್ಯೆಯನ್ನ ಸರಿಯಾಗಿ ಭರ್ತಿ ಮಾಡಿ. ಚೆನ್ನಾಗಿ ಎಕ್ಸಾಮ್ ಬರೋದು ನಂಬರ್ ಅನ್ನ ಉಲ್ಟಾ ಪಲ್ಟಾ ಹಾಕಿ ವೈಟ್ನರ್ ಗೀಟ್ನರ್ ಹಚ್ಚಿದೆ ಅಂತ ಹೇಳಿದ್ರೆ ಪರಿಗಣಿಸಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೂ ವೈಟ್ನರ್ ಅನ್ನ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಸೀರಿಯಲ್ ಒ ಎಂ ನಂಬರ್ ಅಲ್ಲಿ, ಒ ಎಂ ಆರ್ ಅಲ್ಲಿ ಸೀರಿಯಲ್ ನಂಬರ್ ಲೆವೆನ್ ನಿಮ್ಮ ರಿಜಿಸ್ಟರ್ ನಂಬರ್ ಅನ್ನ ಸರಿಯಾಗಿ ಬರೀಬೇಕು. ಅಭ್ಯರ್ಥಿಗಳು ಯಾವುದೇ ರೀತಿಯಾಗಿರುವಂತಹ ಚೀಟಿ, ಕಾಗದ, ಮೊಬೈಲ್ ಪತ್ರ, ಕ್ಯಾಲ್ಕುಲೇಟರ್ ಮುಂತಾದನ್ನ ಪರೀಕ್ಷಾ ಕೊಠಡಿಗಳಿಗೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ರೈಟ್. ಅಭ್ಯರ್ಥಿಗಳು O M R O M R carbon ಕಾಪಿಯನ್ನ ನೀವು ಎತ್ಕೊಂಡ್ಬರ್ಬೋದು, ಒರಿಜಿನಲ್ ಕಾಪಿಯನ್ನ ಅವರಿಗೆ ಕೊಟ್ಟು ಬರಬೇಕು. ಸೊ ಪ್ರವೇಶ ಪತ್ರದಲ್ಲಿ, ಭಾವಚಿತ್ರದಲ್ಲಿ ಅಥವಾ ಸಿಗ್ನೇಚರ್ ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಅಂತಹ ವಿದ್ಯಾರ್ಥಿಗಳು ಎರಡು ಭಾವಚಿತ್ರಗಳನ್ನ ತೆಗೆದುಕೊಂಡು ಹೋಗಿ ಆ ಒಂದು ಪರೀಕ್ಷಾ ಮುಖ್ಯಸ್ಥರ ಕಡೆಯಿಂದ ಫೋಟೋವನ್ನ ಅಂಟಿಸಿ ಸಿಗ್ನೇಚರ್ನ ತೆಗೆದುಕೊಂಡ್ ಬರೋದನ್ನ ಕಂಪಲ್ಸರಿ ಮಾಡಿದ್ದಾರೆ. ದಯವಿಟ್ಟು ಅಧಿಕೃತವಾದ ದಾಖಲಾತಿಗಳನ್ನ ಪರಿಶೀಲನೆಗೆ ಒದಗಿಸಬೇಕು ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಡ್ರೆಸ್ ಕೋಡ್ ಬಗ್ಗೆ ಮಾಹಿತಿ ಹೇಳಿದ್ದೀನಿ. ಯಾವುದೇ ರೀತಿ ಗೋಲ್ಡ್ ಮತ್ತೊಂದು ಮತ್ತೊಂದನ್ನು ಕ್ಯಾರಿ ಮಾಡಕ್ ಹೋಗ್ಬೇಡಿ. That is most important. ಅಲ್ಲಿ ಕಳೆದೋಯ್ತು ಮತ್ತೊಂದು ಅಂದ್ರೆ ಯಾರು ಜವಾಬ್ದಾರಲ್ಲ. ಪರೀಕ್ಷೆ ಹಾಲಿಗೆ ಹೋಗುವುದು ಪರೀಕ್ಷೆ ಬರೆಯಕ, ಜಗಳ ಮಾಡಕ್ಕಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಬೇಗ ಹೋಗಿ ನಿಮ್ಮ ಫೇಸ್ ಐಡೆಂಟಿಫಿಕೇಶನ್ ಮಾಡ್ಕೊಂಡು ಫ್ರಿಸ್ಕಿಂಗ್ ಅನ್ನ ಮಾಡಿ ಥಂಬ್ ಕೊಟ್ಟು ನಿಮ್ಮ ನಿಮ್ಮ ಕ್ಲಾಸ್ ರೂಮ್ಗೆ ಹೋಗಿ ಕುತ್ಕೊಳ್ಳುವಂತ ವ್ಯವಸ್ಥೆ ಮಾಡಿಕೊಂಡು ಪರೀಕ್ಷೆನ ಚೆನ್ನಾಗಿ ಬರೀರಿ. ಸೊ ಪರೀಕ್ಷೆಗೆ ಎಲ್ಲ ರೀತಿ ಸಿದ್ಧತೆಗಳನ್ನು ಮಾಡಿಕೊಂಡು ಕೊನೆಯ ಹಂತದಲ್ಲಿ ಪರೀಕ್ಷೆಯ ಸಂಬಂಧ ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ನಿಮ್ಮ ಪರೀಕ್ಷೆಯ ಸಮೂ ಅಮೂಲ್ಯವಾದ ಸಮಯವನ್ನು ಹಾಳು ಮಾಡ್ಕೋಬೇಡಿ ಅನ್ನುವಂಥ ಮಾತನ್ನು ತಿಳಿಸ್ತಾ ಇದ್ದೀನಿ. ಪರೀಕ್ಷೆ ಆದ ದಿನ ಸೊ ಕೀ ಆನ್ಸರ್ ಅನ್ನ ನಮ್ಮ ಹೇಮಂತ್ ಕನ್ನಡಿಗ ಅನ್ನುವಂಥ ಯೂಟ್ಯೂಬ್ ಚಾನಲ್ ಲೈವ್ ಮಾಡ್ತೀವಿ. ಸೊ ಕೀ ಆನ್ಸರ್ ಬಗ್ಗೆ ಕೂಡ ತಾವೆಲ್ಲರೂ ಕೂಡ ಗಮನ ವಹಿಸ್ರಿ ಅನ್ನುವಂಥ ಮಾತನ್ನ ಹೇಳ್ತಾ, ಸೊ ಹೇಮಂತ್ ಕನ್ನಡಿಗ ಅನ್ನುವಂತಹ ಯೂಟ್ಯೂಬ್ ಚಾನಲ್ ನೋಡ್ರಿ. ಲಾಸ್ಟ್ ಕೊನೆಯ ಹಂತದ ತಯಾರಿನ ಕೂಡ ನೀವು ಮಾಡ್ಕೋಬಹುದು. ಮತ್ತೆ ನಿಮ್ಮ ಮುಂದೆ ಸಿಗ್ತಾ ಹೋಗ್ತೀನಿ. ಪರೀಕ್ಷೆ ಬರೆಯುತ್ತಿರುವಂತಹ ಎಲ್ಲರಿಗೂ ಶುಭವಾಗ್ಲಿ. All the best, good luck.